ನಟಿ ಕಾರುಣ್ಯಾ ರಾಮ್ ನನ್ನ ಮದುವೆ ಪ್ರಪೋಸಲ್ ಮತ್ತು ಡೇಟಿಂಗ್ ಅನುಭವ. ನಟಿ ಕಾರುಣ್ಯಾ ರಾಮ್ ಕಿರುತೆರೆ ಮತ್ತು ಹಿರಿತೆರೆಯಲ್ಲೂ ತನ್ನ ಪ್ರತಿಭೆ ತೋರಿಸಿ ಅಭಿಮಾನಿಗಳ ಹೃದಯದಲ್ಲಿ ಒಂದು ವಿಶೇಷ ಸ್ಥಾನವನ್ನು ಗಳಿಸಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 4ರ ಸ್ಪರ್ಧಿಯಾಗಿ ಗಮನ ಸೆಳೆದ ಕಾರುಣ್ಯಾ ಈಗಾಗಲೇ ಕೆಲವು ಬ್ಯುಸಿನೆಸ್ಗಳನ್ನು ನಿರ್ವಹಿಸುತ್ತಿದ್ದಾರೆ. ಆದರೆ ಇತ್ತೀಚೆಗೆ ಅವರು ತಮ್ಮ ಜೀವನದ ಕಷ್ಟದ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಇದು ಕೇಳುವವರಿಗೆ ನಿಜಕ್ಕೂ ಆಕರ್ಷಕವಾಗಿರುತ್ತದೆ. ನಾನು ಕೆಲಸ ಮಾಡುತ್ತಿದ್ದಾಗ ನನಗೆ ಮದುವೆ ಪ್ರಪೋಸಲ್ ಬಂದಿತ್ತು. ಅವರು ನೇರವಾಗಿ ಮದುವೆಗಾಗಿ ನನ್ನನ್ನು ಕೇಳಿದ್ದರು. ನನ್ನ ಕುಟುಂಬದಲ್ಲಿ ಇಬ್ಬರ ಜಾತಕವನ್ನು ನೋಡುತ್ತಿದ್ದರು. ನಾನು ಇನ್ನೂ ಮದುವೆ ಅಥವಾ ಜಾತಕ ಬಗ್ಗೆ ನಿರ್ಧಾರ ಮಾಡಿಲ್ಲ, ಆದರೆ ನಾನು ನೋಡೋಣ ಅಂತ ಹೇಳಿದ್ದೆ. ಆ ವ್ಯಕ್ತಿಗೆ ನನ್ನನ್ನು ಮದುವೆ ಆಗಬೇಕು ಅಂತ ತುಂಬಾ ಆಸಕ್ತಿ ಇತ್ತು. ಆದರೆ ಅವರ ನಿಜವಾದ ಉದ್ದೇಶ ಏನು ಎಂಬುದನ್ನು ನಾನು ಆ ಕ್ಷಣಕ್ಕೆ ಗೊತ್ತಿರಲಿಲ್ಲ. ಅವರ ಕುಟುಂಬದವರು ನನ್ನನ್ನು ಒಪ್ಪಿಕೊಂಡಿದ್ದರು, ಆದರೆ ಅವರು ಡಬಲ್ ಡೇಟಿಂಗ್ ಮಾಡುತ್ತಿದ್ದರು. ನಾನು ನಟಿ, ನನ್ನ ಮನೆ ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ, ಹಾಗಾಗಿ ನಾನು ಮದುವೆಯಾಗಿ ಸೆಟಲ್ ಆಗೋಣ ಅಂತ ಪ್ಲಾನ್ ಮಾಡಿಕೊಂಡಿದ್ದೆ ಎಂದು ಕಾರುಣ್ಯಾ ರಾಮ್ ರಾಜೇಶ್ ಗೌಡ ಯೂಟ್ಯೂಬ್ ಚಾನೆಲ್ನಲ್ಲಿ ನೀಡಿದ ಸಂದರ್ಶನದಲ್ಲಿ ಹೇಳಿದರು. ಆದರೆ ನನ್ನ ಹಿಂದೆ ಅವರು ಇನ್ನೊಂದು ಸಂಬಂಧದಲ್ಲಿ ಇದ್ದರು. ಅದು ಕೇವಲ ಮದುವೆ ಪ್ರಪೋಸಲ್ ಅನ್ನೋ ಕಾರಣಕ್ಕೆ ನಾನು ಸೀರಿಯಸ್ ಆಗಿ ತೆಗೆದುಕೊಂಡಿರಲಿಲ್ಲ. ಪ್ರಪೋಸಲ್ ಬಂದಿದೆ, ಓಕೆ ನೋಡೋಣ ಅಂತ ಅಂದುಕೊಂಡಿದ್ದೆ. ನನಗೆ ಅವರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಅವರ ಗರ್ಲ್ ಫ್ರೆಂಡ್ ಹೆಸರನ್ನು ಅವರು ನನ್ನ ಮುಂದೆ ಸೇವ್ ಮಾಡಿಕೊಂಡಿದ್ದರು. ನಾನು ನೋಡಿದಾಗ ಅವರು ಲಾಕ್ ಆದರು. ಹೇಗೆಲ್ಲ ಯಾಮಾರಿಸುತ್ತಾರೆ ಅಂದರೆ ಒಬ್ಬ ವ್ಯಕ್ತಿಯನ್ನು ಹೇಗೆ ನಂಬೋಕೆ ಆಗುತ್ತದೆ? ಹಾಗಾಗಿ ನಾನು ಕೆಲ ಹುಡುಗರಿಂದ ನಂಬಿಕೆ ಕಳೆದುಕೊಂಡಿದ್ದೇನೆ ಎಂದು ಅವರು ತಮ್ಮ ನೋವು ಹಂಚಿಕೊಂಡಿದ್ದಾರೆ. ನಾನು ಮದುವೆ ಅಥವಾ ಯಾರಾದರೂ ನನ್ನನ್ನು ಇಷ್ಟಪಡಿಸುತ್ತಾರೆ ಅಂದರೆ ನಾನು ನೋಡುವ ದೃಷ್ಟಿಯೇ ಬೇರೆ. ನಿಜವಾಗಲೂ ನೀವು ಸತ್ಯವಾಗಿದ್ದೀರಾ? ನೀವು ನಿಜವಾಗಿಯೂ ನನ್ನನ್ನು ಇಷ್ಟಪಡುತ್ತೀರಾ ಅನ್ನೋದು ನನ್ನ ತಲೆಯಲ್ಲಿ ಓಡುತ್ತಿರುತ್ತದೆ. ಅವರು ನನ್ನ ಹತ್ತಿರ ಸಿಕ್ಕಿ ಹಾಕಿಕೊಂಡ ನಂತರ ಅದು ನನ್ನ ಮಾಜಿ ಗೆಳತಿ. ಅವಳು ನನ್ನ ಹಿಂದೆ ಮತ್ತೆ ಮತ್ತೆ ಬರುತ್ತಿದ್ದಳು. ನಾನು ಮಾತನಾಡುತ್ತಿದ್ದೆ ಅಷ್ಟೇ ಅಂದಿದ್ದರು. ಈ ಘಟನೆ ನಡೆದಾಗ ನನಗೆ 28 ವರ್ಷ ವಯಸ್ಸಾಗಿತ್ತು. ಓಕೆ ಅಂತ ಅವರನ್ನು ಕ್ಷಮಿಸಿದೆ. ನಂತರ ಮತ್ತೆ ಬೇರೊಂದು ಹುಡುಗಿ ಜೊತೆ ಸಿಕ್ಕಿ ಹಾಕಿಕೊಂಡಿದ್ದರು. ಆಗ ಇದು ಯಾವುದೋ ದೊಡ್ಡ ಕೇಸ್ ಅಂತ ಅವರಿಂದ ದೂರ ಆದೆ ಎಂದು ಕಾರುಣ್ಯಾ ರಾಮ್ ಹೇಳಿದರು. ಒಳ್ಳೆಯತನಕ್ಕೆ ಬೆಲೆ ಇಲ್ಲ ಎಂದು ಅವರು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಅಷ್ಟೆಲ್ಲ ಆದ ಮೇಲೂ ನಾನು ಬೇಕು ಅಂತ ಆ ವ್ಯಕ್ತಿ ಹಿಂದೆ ಬರುತ್ತಿದ್ದ ಯಾವ ಕಾರಣಕ್ಕೆ ಎಂದು ನಾನು ಯೋಚನೆ ಮಾಡಿದಾಗ, ನನ್ನ ಹತ್ತಿರ ಕಾರಿದೆ, ಮನೆ ಇದೆ, ಫೇಮ್ ಇದೆ, ಮದುವೆಯಾಗಿ ಸೆಟಲ್ ಆಗಿ ಬಿಡೋಣ ಅನ್ನೋದು ಅವನ ಉದ್ದೇಶವಾಗಿತ್ತು. ಅದು ನನಗೆ ನಿಧಾನಕ್ಕೆ ತಿಳಿಯಿತು. ಒಳ್ಳೆಯತನಕ್ಕೆ ಬೆಲೆ ಇಲ್ಲ, ಆದರೆ ಆಕೆಗೂ ಒಂದು ಮನಸ್ಸಿರುತ್ತದೆ, ಕನಸಿರುತ್ತದೆ ಅನ್ನೋದಕ್ಕೆ ಯಾರೂ ಬೆಲೆನೇ ಕೊಡೋದಿಲ್ಲ ಅನ್ನೋದು ನನಗೆ ಕಾಡುತ್ತಿತ್ತು ಎಂದು ಅವರು ತಮ್ಮ ನೋವು ವ್ಯಕ್ತಪಡಿಸಿದರು.
ನಾನು ಅವರನ್ನು ದೂರ ಮಾಡಿದೆ. ಆ ನಂತರ ಆ ವ್ಯಕ್ತಿ ನನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡುವುದಕ್ಕೆ ಶುರು ಮಾಡಿದ್ದ. ನೀವು ಎಷ್ಟೇ ಕೆಟ್ಟವರಾಗಿದ್ದರೂ ನಿಮ್ಮನ್ನು ನಾವು ಸ್ವೀಕರಿಸಿದ್ದರೆ ಒಳ್ಳೆಯವರು. ನಿಮ್ಮನ್ನು ರಿಜೆಕ್ಟ್ ಮಾಡಿದರೆ ನಾವು ಕೆಟ್ಟವರು ಎಂದು ಪ್ರಪಂಚದ ಕಣ್ಣಿಗೆ ತೋರಿಸೋಕೆ ಹೋಗುತ್ತಾರೆ ಎಂದು ನಟಿ ಕಾರುಣ್ಯಾ ರಾಮ್ ಬೇಸರ ಹೊರಹಾಕಿದ್ದಾರೆ.